ಇಲ್ಲಿ ನರಗುಂದ ಒಳಗೆ ಸರ ಇದು ಎಮ್ ಆರ್ ಬಿ ಸಿ ಇದ್ರೆ ಎಮ್ ಆರ್ ಬಿ ಸಿ ಅಂತೇಳಿ ಯಾವ್ದು Sub division ಅಂತೇಳಿ ಕೇಸಿ ನಮ್ಮ ಇಬ್ರಾಹಿಂ ಭಯ್ಯರು ಫೋನ್ ಹಚ್ಚಿದ್ರಿ ಇಲ್ಲಿ.
W N M sub division.
ಇಲ್ಲಿ ಇವರು ನಮ್ಮ ಡ್ಯೂಟಿ ಮಾಡ್ತಾರೆ ಕೆಲಸ. ಒಂದು ದಿನ ಹಾವು ಬಂದೈತೆ ಅಂತ ಹೇಳಿದ್ರೆ ಯಾವ್ದು ಅಂತೇಳಿ ನೋಡೋಣ್ರಿ. ಯಾವ್ದು ಯಾವ ಬಂದೈತ್ರಿ ಅದು?
ಕೆರೆ ಅವ್ರದ್ದು ಈಗ ಆಗಲೇ.
ನಡ್ರಿ ನಡ್ರಿ ಹ್ಞೂ ನಡ್ರಿ. ಇಲ್ಲಿ ಹೊರ ಇದು ಏರಿಯಾ ಮತ್ತು ಈಗ ಹೊರಬಿಸ್ರಿ ಅದು ಬರೋದು ಎಲ್ಲಿ ಐತೆ ನೋಡೋಣ್ರಿ.
ಏ ಅಪ್ಪೆ, ಅದು ತಕೊಂಡು ಹೋಗು.
ಎಲ್ಲಿ ಐತ್ರಿ ಅದು? ನಡ್ರಿ ನಡ್ರಿ ನಡ್ರಿ. ನಮಸ್ಕಾರ ಸರ, ಬರ್ರಿ ಬರ್ರಿ ಬರ್ರಿ. ಅಲ್ಲೇ ಐತೇನ್ರಿ ಅದು? ಆ ಏರಿಯಾಕ ಐತೇನು ಅದು?
ಹೊಂಟೈತ್ರಿಪ್ಪ ಅದು ಹೊರಗೆ ಹೊಂಟೈತ್ರಿ, ಈಗ ಐತಿ ನೋಡಿ.
ಹಾಂ, ಎಲ್ಲೈತೆ ಅದು? ಏ ತಡಿ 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 ತಡಿ, ಆಚೆ ಕಡೆ ಬರ್ತೈತನ ಅದು?
ಏನು ಇಲ್ಲೇ ಇದೆ ಪಿಲ್ಲರ್.
ತಡಿ, ಸುಮ್ಮನೆ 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 ಸುಮ್ಮನೆ.
ಏ ಹೊರಗೆ ಹೊಂಟದ ನೋಡ್ರಿ ಸರ್.
ಹೌದು ಹೌದು.
ಈಗ ಹೊರಗೆ ಹೋಗ್ತದ. ಇಲ್ಲ ಮುಂದೆ ಮಾಡಿದ್ರೆ ನಿಮ್ಗೆ ಸಿಗ್ಬೋದು ಹೊಂಟತ್ರಿ ಅದು.
ಏ ಸುಮ್ಮನೆ ಇರ್ರಿಪ್ಪ ನೀವು. ಬ ನೀವು ಅದು ಹೋಗಿ ಬಿಡ್ತೈತಿ ಈಗ, ಅದು ಕೈ ಕಡ್ದು ಬಿಡ್ತೈತಿ ಈಗ ಅದು. ಹೊರಗೆ ಹೊಂಟ್ತಾ
ಹಿಡಿದು ಬಿಡಿ ಸರ್, ಅಲ್ಲೇ ಹಿಡಿದು ಬಿಡ್ರಿ. ಕರೆಕ್ಟ್ ಹಿಡಿದ್ರಿ ನೋಡಿ ಸರ್. ಕರೆಕ್ಟ್ ಹಿಡಿದ್ರಿ. ಭಾರಿ ಹಿಡಿದ್ರಿ. ದಬ್ರಿ ದಬ್ ದಬ್ರಿ ಸರ್, ಅಟ್ಟೆ ಹಿಡಿದು ಬಿಡ್ರಿ. ಇಲ್ಲ ಅಟ್ಟೆ ಹಿಡಿ ಸರ್, ಏನು ಹೊಳೆ ಬರಲ್ಲ.
ಬರ್ತೈತೆ ಅದು, ಹೊಳಿ ಬರ್ತೈತೆ. ಜಲ್ದಿ ಬರ್ಬೇಕು ನೀವು ತೊಗೊಂಡು ಅದನ್ನು.
ಏ ಜಲ್ದಿ
ತೋರಿ ಹೇಳ್ರಿ, ಕಂಟ್ ಕಂಟಿನ್ಯೂ ಮಾಡಿ ಹೇಳ್ರಿ, ಕಂಟಿನ್ಯೂ ಮಾಡಿರಿ.
ಹೊಳೆ ಬರಲ್ಲ ಹೇಳ್ರಿ, ಹೊಳ್ಳಿ ಹಿಂಗೆ ಇಲ್ರಿ.
ಹ್ಞೂ ಹ್ಞೂ ಕಂಟಿನ್ಯೂ ಮಾಡ್ರಿ. ಹಾಂ, ಇದು ಕ್ಯಾರಿ ಅವ್ರಿ. ತೊಂಬ ತುಂಬ ತೊಂಬ ಬಿಚ್ ಬಿಚ್ ನೋಡ್ರಿ.
ಹಾಂ ಹಾಂ ತೊಂಬ
ಹಿಂಗೆ ನೀವು ನನ್ನ ನೋಡ್ತಿರ್ಬೇಕು, ನಮ್ಮನ್ನ ಮಾಡ್ಬೇಕು ನೀವು.
ಹಾಂ ಹಾಂ.
ಇದು
ಏ ಏ ಯಾವ ಸರ್ ಹೆಂಗೆ ಹೇಳ್ತಾರೆ ಹಂಗೆ ಮಾಡೋ ಬರ.
ನೀನೇ ಯಾಕೆ ಹಿಂಗೆ ಮಾಡ್ಕೊಂಬಂದಿ ಓ ಮಾರ? ಕೈ ಬಿಡಿ ತಮೇಲೆ, ಕೈ ಬಿಡಿ, ಕೈ ಬಿಡಿ ತೊಂಬ ಕೈ.
ಮತ್ತೆ ಪಂಡಗ
ಏ ಭಾರಿ ಡೇಂಜರ್ ಹಿಡ್ದಾರ ಅವರು. ಹಾಂ ರೀ ಸರ್. ಸರ ನೀವು ಜಗ್ಬೇಕೇನ?
ಎಲ್ಲೈತ್ರಿ ಅದು?
ಏ ಹೆಣ ಭಾಳ ಉದ್ದ ಹೇಳ್ರಿ ಅದು
ಇದು ತಗೊಳ್ಳಿ ನೀವು ಗಿಡ ತಗೊಳ್ಳಿ ತೋರ್ತೈತ್ರಿ.
ಸರ್. ಹೆಣ ಉದ್ದದ ನೀವು ಹೆಣ ಜಗ್ರಿ. ಹಾಂ ಜಗ್ರಿ ಅದು ಜಗ್ರಿ ಹಂಗೆ. ಹಾಂ ಬಿಡಬೇಡ್ರಿ ಸರ್, ಅದು ಬಿಟ್ರೆ ನಾವು ಹೋಗ್ತದ ನೋಡಿ ಈಗ.
ಏ ಬಿಡುದಿಲ್ಲ, ಅದು ಮುಗಿದು ಹೋತ್ರ ಅದ್ರದ್ದು.
ಹಾಂ ಏ ಹೋಗ್ತದ ರೀ.
ಹೋಗ್ಲಿ ಹೋಗ್ತಾರೆ, ಹೋಗ್ತಾರೆ, ಹೋಗ್ತಾರೆ.
ಏ ಹೋಗ್ತದ ರೀ ನೋಡಲ್ಲ ಎಷ್ಟು ಜ
ಅವನಿಂದ ದಿವಸ ದಿವಸ ಹಿಡಿತಾನವ.
ಏ ತಡ್ರಿ,
ಹಿಡ್ದಾರ್ಕನ್ನ ಭಾಳ ಡೇಂಜರ್ ಕೂತದ ಅದು.
ಈಚೆ ಕಡೆ ಬರ್ರಿ ಇಲ್ಲಿ, ನನಗೆ ನಿಲ್ಕೋದಿಲ್ಲ ಇದು.
ಏ ಹೋ
ಈಚೆ ಕಡೆ ನೋಡೋದು ಎಲ್ಲಿ ಸಿಕ್ಕೊಂಡೈತೆ ನೋಡೋದ?
ನೀನು ಹಿಡ್ಕೊಂಡು ಹಿಡ್ಕೊಬಾರ ಬಿಳಿಪ ನೀನು.
ಏ ಅಲ್ಲಿ ಹೋಗಿ ಬ್ರ.
ಅಲ್ಲಿ ನೋಡ್ರಿ, ಅದು ಹೆಚ್ಚು ಕಡೆ ಸಿಕ್ಕೊಂಡೈತೆ ನೋಡೋದು.
ಏ ಇಲ್ಲ ಐತ್ರಿ, ಇದ್ರಾಗ ಐತ್ರಿ.
ಎದ್ರಾಗೈತೆ ಅದ?
ಇಲ್ಲೈತಿ ನೋಡ್ರಿ, ಚೆಂಡು ಇಲ್ಲೈತ್ರಿ, ಇಲ್ಲೈತ್ರಿ ಚೆಂಡು.
ಏ ನಿಮ್ಮ ನಿಮ್ಮ ಕೈ ಕಡೆ ಬಂದ ನೋಡ್ರಿ,
ಇಲ್ಲೈತ್ರಿ.
ಭಾಳ ಉದ್ದ ಅದು.
ಹಂಗಲ್ಲ, ಒತ್ತೆ ನಿಮಿಷ ಬಿಡ್ತಾರೆ.
ಹಾಂ,
ಫೂಕ್ ಲಗಾ ಬಿಡಲ್ಲ. ಈಗ ಲಕಡಿ ಬನಾಯಕ ಒಂಟಿ ಗಟ್ಟಿ
ಇಲ್ಲಿ ಹಾಗೆ ಹಾಗೆ.
ಏ ಒಂದು ಇದು ತೋ ಇಬ್ರಾಮ ಲಕಡಿ.
ಲವೇಗ ಏ
ಇಲ್ಲಿ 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 ಮ್ಯಾಗ ಇಲ್ಲಿ ಬಾಯ್.
ಈಗ ಒಂದು ಕಟ್ಟಿಗೆ ಕಟ್ಟಿಗೆ ಹಾರಿ ಪಾರಿ ಒಂದು ರಾಡಿ ರಾಡಿ ತಗೊಂಬ ಇಲ್ಲಿ.
ಹಾಂ ಹಾಂ ರೈಟ್, ಅದಕ್ಕೆ
ಹಾಂ
ಮುಂದೈತಣ್ಣ ಚೆಂಡ್ ಬಲಕ್ ಬಂತ. ಹಾಂ, ಅಲ್ಲೇ ಹತ್ತಕ್ಕೆ. ಹಾಂ, ಅಲ್ಲೇ ಹತ್ತು ಕರೆಕ್ಟ್. ಹಾಂ, ಅಲ್ಲೇ ಹತ್ತಕ್ಕೆ.
ಹಾಂ, ಬರಕತ್ ನೋಡ್ರಿ ಈಗ. ಹಾಂ, ಬರಕತ್ರಿ.
ಅದೇ ಮೂವಕ್ಕ ಮೂವಕತ್ ನೀನು.
ಓಯ್, ಕಟ್ಟಿಗೆಲಿ ಒಂದು ಇಲ್ಲಿ ರಾಡ್ ತೊಬ್ಬ ಒಂದು ರಾಡ್ ದಬಿಸ್ಬಿಟ್ರೆ.
ಕಟ್ಟಿಗೆ ಕಡೆಕತ್ತ ನೋಡ್ರಿ ಅದ.
ಹಾಂ
ಹಾಂ, ಮತ್ತೆ ನೋಡ್ರಿ.
ಸರಿ ಸರಿ ಸರಿ.
ಹ್ಞೂ ನಡ್ರಿ
ಕರೆಕ್ಟ್ ಮಾಡೋಣ.
ನಡ್ರಿ ಸರ್, ನಡ್ರಿ ಸರ್.
ಕುರ್ಚಿ ತೋರದನ್ನ,
ನನ್ನ ನಂತರ ಯಾರು ಬರ್ಬೇಡ್ರಿ, ಅಲ್ಲೇ ನಡ್ರಿ.
ಏ ಯಾರು ಸರ್ ಹತ್ತಿರ ಬರ್ಬೇಡ್ರಿ.
ನಡ್ರಿ.
ಕುರ್ಚಿ ತೋರ ಅದನ್ನ. ಇದನ್ನ ತಂಬರ್ ನನ್ ಸರ ಚೀಲ.
ಇದೇ ಬಾ ಹೆಣ್ಣು ಹಾವ್ರಿ ಇದು, ಕೆ ಹೆಣ್ಣು ಕೆರೆ ಹಾವ್ರಿ ಇದು.
ಹಾಂ, ಚೀಲ ತೋರ್ರಿ.
ಬಾಜುಕಿಂದ ಇಲ್ಲೇ ಇತ್ತಂಗೆ ಕಾಣ್ತೈತ್ರಿ ಅದು. ಅದ್ರ ಜಗ ಅದ್ರ ಜಗ ಅಂತ ಕಾಣಿಸ್ತೈತಿ ಇದು.
ಹಾಂ, ಭಾಳ ದಿನ ಆತ್ರಿ ಇದು ಇಲ್ಲಿದ್ದ.
ಇಲ್ಲಿ ನಮ್ಮ ಎಮ್ ಆರ್ ಬಿ ಸಿ ಒಳಗೆ ಮೆಂಬರ್ ಅವರೆಲ್ಲ, ಮುಧೋಳ್ ಸರ್ ಅವರು, ಈ ಸರ್ ಎಲ್ಲಾರು ಕೂಡ್ಸಿ ರೆಸ್ಕ್ಯೂ ಮಾಡಿ ಇದ್ರೊಳಗೆ ಹಾಕ್ಯವ್ರಿ.
ನಮ್ಮ ಮೊದಲ ಸರ್, ಕಟ್ಟಿಮನಿ ಸರ್.
ಭಾಳ ಕಸರತ್ತು ಆತ. ನಡ್ರಿ ಸರ್, ಹಂಗೆ ಸೀದಾ ಅವ್ರು ವಿಡಿಯೋ ಮಾಡ್ಕೊಂಡು ಸರ್.
ಏ ಬರಿ ಓಯ್.
ಇಲ್ಲ ಇಲ್ಲ, ಏನು ಫರಕ್ ಬಂದಿಲ್ಲ, ಏನಿಲ್ಲ.
ಅಲ್ಲೇ ಮುಂದೆ ಮಾಡ್ರಿ ಸರ್.
ಏ ಭಾರಿ ಗ್ರೇಡ್ ಇದು. ಏ ಜಾಮ್ ಆಗ್ಯದ ಅದು.
ಆಯ್ತು ಆಯ್ತು. ಒಂದು ಅಲ್ಲಿ ಒಬ್ರು ಯಾರು ಒಂದು ಫೋಟೋ ತೆಗೆದು ಬಿಡ್ರಿ ಅದ್ರೊಳಗೆ. ಅದು ನೀವು ಅಷ್ಟೇ ವಿಡಿಯೋ ಮಾಡ್ತೀರಿ ಸರ್. ಇಲ್ಲಿ ಬರ್ರಿ, ಅಷ್ಟು ಬರ್ರಿ, ನಿಂದ್ರ ಬರ್ರಿ ಸರ್, ನೀವು ನಿಂದ್ರ.
ಬಾಜು ಟೇಕ್ ದೋ.
ನೀವೊಬ್ರು ತೋರಿ ಅದ್ರಾಗ, ಒಬ್ರು ಯಾರು ಹಿಡಿಯೋರು ತೋರಿ, ಇಲ್ಲಾಂದ್ರೆ ಇದನ್ನ ತೋರಿ. ಹಾಕ್ಬಿಲ್ರಿ.
ಹ್ಞೂ
उसमें डालता है, इसमें डालता है।
ಭಾಳ ಹೊತ್ತಾಕೈತಿ ನಿಮ್ದು. ನೀವು ಹಾಕುದ್ರ ಹಾಕಾರ ಹಾಕನ್ಬೇಕು, ನೀವು ಹಂಗೆ ಹಿಡ್ಕೊಂಡು
ಕರೆಕ್ಟ್
ಹಾಂ, ಫೋಟೋ ತೆಗೆದ ತಗೋರಿ. ಹಾಕ ಹಾಕೊಂಬಿಡ್ರಿ ನೀವು ಹಾಕಿ.
ಹಾಕೊಳ್ರಿ, ಇಲ್ಲಿ ಹಿಡ್ಕೊಂಡು ಇಬ್ರಾಮ್.
ಸರ್ ಇದು ಇದು ಹೆಂಗೆ ಇದು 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 ಸರ್ ಇದು ಯಾವ ಯಾವ್ದು ಇದು?
ಇಲ್ಲ ಸರ, ಒಂದು ಎರಡು ಮಾರು ಐತಲ್ರಿ ಇದು. ಹ್ಞೂ.
ಇದು ಕೆರೆ ಅವ ಸರ, ಇದು ಭಾಳ ಜೋರ್ಸ್ ಕಡಿತೈತಿ ಇದು.
ಕ್ಯಾರೆ ಸರ್ ಅದು.
ಯಾ ಜೈರ್ ಇಲ್ಲ ಇದು.
ಆ ಜ ಜೈರ್ ಇರ್ತೈತ್ರಿ, ಇದ್ರಾಗ ಇನ್ಫೆಕ್ಷನ್ ಆಕತ್ತ.
ನೋಡಿ ಸರ್, ಅಮ್ಮ ಅಮ್ಮ ತೆಗೆ.
ಏ ಕುರ್ಚಿ ಒಳಗೆ ಹೋಯ್ದನ ನೀ ರೇಟ್ ಏನಂದ್ರೆ ಎಲ್ಲ ಕೊಟ್ಟೈತಲ್ಲ ಅಲ್ಲ ಅನ್ನೋದು.
ಸರ್.
ಕುರ್ಚಿ ಒಯ್ದನ ಒಯ್ದನ ಹೋಯ್ ಹೋಯ್.
ತಗೋತಾಳ್ರಿ ಅದು ಒಳಗೆ ಹೋಗ್ತದ.
ಹಾಂ.
ಹೋದ ಚೀಲ್ದಾಗ ಹೋತ್ರಿ.
ಇಬ್ರಾಹಿಮ.
ನೀವು ಎಲ್ಲರೂ ಈಗ ಎಲ್ಲಿ ಬಿಡ್ತೀರಿ ಸರ್ ಈಗ?
ಜಂಗಲಿಗೆ ರೀ, ಹಳದ ಕಡೆ ಬಿಡ್ಬೋದು. ಅದ ಮೆಟ್ಟ ಐತಿ, ಅಲ್ಲಿ ಏನೈತಿ ಕತ್ತಿ ಗಿತ್ತಿ ಹಾಕೈತಿ ಮಾಡಿದ್ ನೋಡ್ಬೇಕು.
ಎಲ್ಲಿ?
ಏ ಇಲ್ರಿ ಬೇರೆ ಅಂದ್ರೆ ಅಲ್ಲಿ ಇವತ್ತು ವಿಶೇಷ ತೊಂದು ಅಷ್ಟು ಮಾಡಿದ್ದೀರ ಅದನ್ನ.
ಚತ್ತಿ ಗಿತ್ತಿ ಹಾಕಿರ್ತಾನೆ, ಮತ್ತೆ ಬರ್ತದೆ ಹೊಳ್ಳಿ.
ಸತ್ಯ ಹಾಕಿದ್ರೆ ಮತ್ತೆ ಹೊಳ್ಳಿ ಎಲ್ಲಿಗೆ ಬರೋದು?
ಮತ್ತೆ ಹೊಳ್ಳಿ ಬರ್ತದೆ ಮತ್ತೆ.
ಎಲ್ಲಿದ್ರು ಸರ್ ಬರ್ತಾವ್ರಿ?
ಎಲ್ಲಿ ಬೇಕಾದಲ್ಲಿ ಬಿಡ್ರಿ ನೀವು.
ಕಟ್ಟಿಮನಿ ಸರ್ ಬಾ ಅಂತ ಹೇಳ್ಬಿಡ್ರಿ, ಅಲ್ಲೇ ಅಲ್ಲೇ ಬರ್ತಾರೆ.
ಆಫ್ ಮಾಡ್ರಿ, ಆಫ್ ಮಾಡ್ಲ.
ಆಫ್ ಮಾಡಿ ಸರ್.